Hi guys, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅದೇನು. ಇನಿ ಶುಕ್ರವಾರವೇ ಕೋಡೆ ಏನು ಬಂದಿತ್ತೆ ಡಿಸೆಂಬರ್ ಫುಲ್ ದಿನ ಲಾಗ್ ಮನ್ಪರ್ದು ಅಂಚ ಕೋಡೆ ಅಂಚಿ ತತ್ತಂಡು ಸಾರಿ ಆಯ್ಜವಿ ಪೂಲ ಎನ್ನ ಒಂದು ಇಂಚಿನ ಚಾಲೆಂಜ್ ಉನ್ನಾಂಡ್ ಫ್ಲಾಪ್ ಆಂಡ್. ಸೊ ದಾಲ ತಿಕ್ಕಿ ಚಿಂಕ್ ಕೋಡೆ ಲಾಗ್ ಮನ್ಪರೆ ಅಂಚ ಇನಿ ಕಾಂಡೆ ಕಾಂಡೆ ಇತ್ತೆ ಬತ್ತಿನಾತ್ರೆ ಅನ್ ಕಾಂಡೆ ಕಾಂಡೆ ಆಂಡ್ ಗಂಟೆ ಪತ್ತು ಕ್ಲಾಸ್ ತಡೆ ಬತ್ತೆ. ಹಾಯ್ ಈ ಆಡಿಪ್ಪು ನೈನಿ ಅಲ್ಲಿ ಬತ್ತದ್ಲ ಆಡ್ತಂದಲ್ಲ ಬತ್ತ ಕುಲೊಂದ ಹತ್ತು ಗಂಟೆ ಇರ್ಲ ತೋಜುವಾರ್ ಅಲ್ಲೇ ಯಾರೋ ತೋಜಾರಿ ಎಲ್ಲೆಲ್ಲ ಆಂಡ ಪೊಲ್ಲದು ತಿಕ್ಕೆ ಬ್ಲೌಸ್ ಅದೇ ಯಾರು ಬ್ಲೌಸ್ ಪೊಲ್ಲೊಂದುಲ್ಲೇರು ನನ್ನ ಅವಡು ಕಂಪ್ಲೀಟ್ ಆತು
ರಡ್ಡಾತು
ರಡ್ಡ ಆತನ ಒಂದು ಮೂಜಿನೆತ್ತಾನ ಈರ್ನ ಮೂಜಿನೆತ್ತ ರೈಸಿಯರ್ ಎನ್ನಲ್ಲ ಮೂಜಿನೆತ್ತ ಯಾ ಯಾನ್ ಪೀಸ್ ಕನವಡೆ ನೀನು. ಗೈಸ್ ಹಿಂಗ ಚೂರು ಅಂಗಡಿ ಪಾರ ಪೀಸ್ ಬ್ಲೌಸ್ ಪೀಸ್ ಕನಕ ಅಂದು ನಾನು ಇಂಚನೆ ಇತ್ತಿನ ಪೀಸಡೆ ಪೊಲ್ಲಿನಿ ಇತ್ನೆಟ ಅಂಗಡಿ ಹಿಡ್ದೆ ತಂದು ಚಂಚ ಈ ಸರಿ ಅಂಗಡಿ ಹಿಡ್ದೆ ತನಕ ಅಂದ ಶುರು ಅದೇ ಪಕ್ಕಡೆ ವೇಸ್ಟ್ ಆಪುಂಡು ಅಂಡ ಇಂದೊಂಜಿ ನಾ ಮೂಜಾಂಡು ಪೊಲುದೊಂದು ನಾಲ್ನೆತ್ತ. ಸೊ ತೂಕ ಪೊಯ್ ಜಿ ಬನ್ನಾಗ ಏನೊಂಜಿ ಪುರಿ ತುಯ್ಯೆ ಮಲ್ಲ ಶಂಕಲೆ ಬೋ ತೂನಗ ನರಕ್ಕಪ್ಪು ಮಾತ್ರ ನಿಕ್ಲೆಕ್ಲ ತೋಜವೆ ತೂಲೆ ಇವೇ ಏತ್ ಮಲ್ಲ ಶಂಕ ಉಂಡಾಯ್ತ ಮಿತ್ ತರಕಾರಿದ ಅಂಗಡಿ ತರಕಾರಿ ಬೈದನ್ಗೆ ಇನಿ ಶುಕ್ರವಾರತೆ ತೂಕ ಬನ್ನಾಗ ತೂಕ ಇತ್ತೆ ಪೋನಾಗ ಸೀದ ಪೀಸ್ ಕನಾರೆ ಪೋಪೆ ಹಂಗೆ ತಿಕ್ಕಂಡು ಪೀಸುಗು ಎಲ್ಪ ರೂಪಾಯಿ ಬೊಕ್ಕ ಒಂಜಿ ಕಟ್ಟೆ ಅನ್ ಬಸಳೆ ಎಲ್ಲ ದೆತ್ತಿದ್ದು ಬತ್ತೆ ಅಂಗಡ್ಡು ಕನತ್ತುಜಿ ಬೂ ಕಾಂಡೆದ ಇನ್ನು ಬರ್ಸಜ್ಜಿ ಕೋಡೆ ಬರ್ಸಜ್ಜಾಂಡು ಇನಿ ಗೊತ್ತುಜ್ಜಿ ದಾದಂದು ಕಾಂಡೆ ಕಾಂಡೆನೆ ಬೇಯ್ಪುಂಡು ಸೆಕೆ ಸೆಕೆ ಅಪ್ಪು. ಹಾಯ್ ಗೈಸ್, ಯಾನ್ ಬತ್ತೆ ಇಲ್ಲಡೆ ತುಲೆ ಬನ್ನಾಗ ಬಸಳೆ ಕಾಂಡೆ ಅಂಗಡಿಡ್ ದೆತ್ತೊಂದು ದೀನಾಗ ಶೂಕಿತ್ತಂಡು ಪಂಡ ಇತ್ತೆ ಬಾಡ್ದನ ದೊಂಬು ಈ ದೊಂಬು ಗೋವುಲ ಬಾಡು ಬನ್ನಗಲ ಮಸ್ತ್ ದೊಂಬು ಅಂತ ಹಿಂಗೈತೆ ಮಾಮಿ ಬನ್ನಗನೆ ಬೊಂಡ ಕೆತ್ತದ ಕೊರಿಯರ್ ಕೊರಿಯರ್ಗೆ ಬೊಂಡ ಎಂಕಲ್ನತ್ತು ಈ ಒಂಜಿ ಅಕ್ಕಲು ಒಂಜಿ ಅಮ್ಮಕೊಡು ಏರು ಗೊತ್ತಿಚ್ಚಿ ಏರಾಂಡದ ನಮ್ಮ ಪರ್ನ ಈ ದೊಂಬುಗು ಬಾರಿ ಶೋಕ ಇತ್ತೆಗುಂಡು ಮಧ್ಯಾಹ್ನದ ಕಜಿಪು. ಒಂದು ತೌತೆ ಚಪ್ಪೆ ಚಪ್ಪೆ ಪೂರಲ ಅಂಚ ಬಸ್ ಬಸಾಲೆ ಕಾಣತ್ತೀನಿ, ಬಸಾಲೆ ಶೋಕ. ಗೈಸ್ ಊಟ ಅಂದೆ ತೌತೆಲ್ಲ ತುರೆಲ್ಲ ಸಪ್ಪೆ ಸಪ್ಪೆ. ಚಿನ್ನು ಅಲ್ಲೆಲ್ ಹಲೋ ಬಾಬಲೆ ಮಾಮಿ ಮಾಮನ ನಸಾತಿಜಿಗೆ ಎಲ್ಲ ಪಂಡೆ ತುಲೆ ಇನಿ ಜೈಜೋಲ್ ಮಧ್ಯಾಹ್ನ ಚೇಚಿ ಸರ ನಾಯಿ ನಿತ್ತಾರು ಪ್ರೇಕ್ಷ ನಮ್ಮ ಕೊನಾರೆ ತುಯ್ಯರೆ ಕೊನೊಚ್ಚಿ ಕೊನೊಚ್ಚಿ ಬೋರ್ಡೆಂಕೆ ನಿಮ್ಮನೆ ಚುಮ್ಮಿ ಚುಮ್ಮಿಲ ಚೇಚಿ ಜೊಲು ಚೇಚಿ ಜನ ಚೇಚಿ ಚೇಚಿ. ಮಾಮಿ ಸೂಮಂತೊಂದುಲ್ಲೇರು ಬಯ್ಯಾಗ ಗಂಜಿ ಆತು ಗಂಜಿ ಆವಡು ಬಯ್ಯಾಗ ಅಂಚ ಲೇ ಅಲ್ಪ ಮಾಮು ಉಣೊಂದುಲ್ಲೇರು. ಬಾಬಾ ಅಲೆಮ್ಮುಲುಲ್ಲಲ್ ಬಾಬಾ ಮಾಮುನು ಮಾತೆರ್ಲ ಕೇನೊಂತಾರೆ ಇರ್ನ ಹಸ್ಬೆಂಡ್ನ ಪಪ್ಪನ ಅಂತ. ಎನ್ನ ಹಸ್ಬೆಂಡ್ನ ಪಪ್ಪನ ಮೆಗ್ಗಿ ಅಂಚ ಮೆಗ್ಗಿ ಪಲ್ಯ ಅಕಲು ಒಟ್ಟಿಗೆ ಇತ್ತೀನಿ ಅಂಚ ಕೈತಲ್ ಕೈತಲ್ ಒಂಜೇ ಇಲ್ಲಿ ಇತ್ತಿನಿಗೆ ದುಂಬು ಇತ್ತೆ ಟೂ ಹೌಸ್ ಆತ. ಮೆಗ್ಗಿ ಮೇರ್ನ ಪಪ್ಪನ ಮೆಗ್ಗಿ ಮಾವು. ಅಲ್ಲ ಸ್ಟಿಕ್ಕರ್ ತೆತ್ತಿ ಆಂಡವು ಬೂರ್ಲು ತಿತ್ತು ಬೀದಿನಿ ಬಾಬಾ. ಎಂಕುಲು ಉಲಾಯಿ ಬತ್ತ ಫೋಟೋಗೆ ದೆಪ್ಪ ಜೆಪ್ಪರ್ಲ ಫೋಟೋ ಬೋಡು ಫೋಟೋ ಅಲ್ಲಿ ವೀಡಿಯೋಗೆ ಫೋಟೋ ಚೇಚಿಗ ಹಾಂ ಚೇಚಿ ಬಾಬೆ ಎಂಕಲ್ ಗುಡ್ ನೈಟ್ ಬೊಕ್ಕ ತಿಕ್ಕುವ ಬಾಯ್. ಹಾಯ್ ಗೈಸ್, ಬಯ್ಯ ಬಯ್ಯ ಚಾಪುರ ಪಾಡ್ದು ಆಂಡ್ ಇತ್ತೆ ಐದು ಗಂಟೆ ಆಂಡ್ ಒರೆಸ್ತ ಪುರ ಆಂಡ್. ಇನಿ ಶುಕ್ರವಾರತೆ ಅಂಚ ಫುಲ್ಲು ನೆಲ ಪೂರ ಒರೆಸುದು ಆಂಡ್. ಎಲ್ಯ ಬಲೆ ಜೀತೊಲು ಅಲ್ಲಿ ಜಿತ್ತಿನೇ ಲೇಟ್ ಇತ್ತೆ ನಲ್ಲೆಲ್ಲ ಕೊಚ್ಚೊಲು ಓದಾರೆ ಬತ್ತೆ. Hi guys, good morning. ಇದು ನೆಕ್ಸ್ಟ್ ಡೇ ಕಾಂಡೆ ಕಾಂಡೆ ಐತೆ ಮೇರ್ ಪಿದಡ ಒಂದುಲ್ಲೇರು. ಚಾ ಏನು ಚಾ ದಿತ್ತೆ ಚಾಗ್ ತಿಂಡಿ ಸಜ್ಜಿಗೆ. ನಮ್ಮ ಐತೆ ದಿನೋಲ ಸಜ್ಜಿಗೆ ಸಜ್ಜಿಗೆನೆ ಆತು. ಕೋಡೆಲ್ಲ ಸಜ್ಜಿಗೆ ಇತ್ತಂಡು. ಕೆಲವರ ಚಪಾತಿ ಕೆಲವರ ಪದಿನ ಅಂಚ ಸಜ್ಜಿಗೆ ಒಂಜಿ ಒಂದಾತು ಪೋತುಂಡು ಎಂಚಿನೆ ಕಾಮನ್.
ಅರ್ ಮನಿಪುಜೆರ್.
ಕಾಮನ್ ಆದ್ಪೋತು ಕಾಮನ್.
ದಾದ ಚಾಯ್ ದಿದ್ದೆ, ಚಾಯ್ ಸಜ್ಜಿಗೆ. ಒಂದೇ ಸಜ್ಜಿಗೆ ಬೊಕ್ಕ ಬಸಳೆ ಕಜಿಪು. ಒಂದು ಬಸಳೆ ಚಾಯ್ ಕೊದ್ದಿಡು ಕಾಂಡೆ ಮಂತೀನಿ. ಬಸಳೆ ಕಜಿಪು, ಬಸಳೆ ಬಸಳೆ ಕೋಡೆ ಕಂತಿತ್ತತೆ ಬಸಳೆ, ಅವೇ ಬಸಳೆ. ಒಂದು ಲತ್ತ ಲತ್ತನೆ ಬಿತ್ತು ಪಾರ್ದು ಕಚ್ ಮಂತನ. ಯಾವ ಚಾ ಕುದ್ದಿನ ನಾನು ಎಂಕಲ್ ರಡ್ಡು ಜನ ಬಾಕಿ ಉಂಟು ಚಾಪರೆ. ತುಲೆ ಪಿದಡಿಯರು.
ಎನ್ನ ಬಡದಿನ ಅವಸ್ಥೆ
ದಾದ?
ಕಲ ಇತ್ತಂಡಲ ಐಕೆ ಇಸ್ತ್ರಿ ಪಾಡ್ದೀತಲ್ಲ.
ಚೂರು ಕಲೆ ಮುಲ್ಪ ಬೊಕ್ಕ ಕೈ ತಲ್ಪ ಉಂಟು ಚೂರು ಚೂರತ್ತ.
ಹ್ಮ್ ಚೂರು ಚೂರ್ನು ಪಾಡ್ರ ಆಪುಜತ ಅಂಗಿ ಪಾಡ್ನತೆ.
ಕಾಲೆ ಆಯ್ತು ನನ್ನ ಇಸ್ತಿರು ಪಾಡಿಯನೆ.
ಹ್ಮ್ ಅಪರೂಪ ಕೊಂಚ ಪನ್ನಿ ಇಸ್ತ್ರಿ ಪಾಡ್ರೆ. ನಿಜಿಂದ ಈರೆ ಪಾಡ್ಲೆ ಪಂದ್ ಪೋಪ.
ಯಾನ್ ಬಿಸಿ ಇತ್ತೆಂಡ ಈರೆ ಪಾಡ್ಲೆ ಪನ್ಪೆ, ಯಾನ್ ಫ್ರೀ ಇತ್ತಂಡ ಯಾನ್ ಪಾಡ್ದು ಕೊರ್ಪೆ.
ಬಿಸಿ ಇಂದತ.
ಓಕ ಬಿಸಿ.
ಸಿದ್ದರಾಮಯ್ಯ ಇದೀರ ಮೋದಿಲ ಬಿಸಿ ಇಪ್ಪ ರಾತ್ ಬಿಸಿ ಇಲ್ಲ.
ನಂದು.
ಇಂಕ್ ಜನಕುಲು ಬರ್ತದೆ ಪಾತೆರ ಉಂಟು.
ಹಾ.
ಕಷ್ಟ ಸುಖ ಕೇಂದ್ರ ಉಂಟು.
ಏರಿಯೇ ಕಷ್ಟ ಸುಖ ಕೇಳ.
ಬೊಕ್ಕೆಂಜಿನ ಬಿಸಿ ಇಡೀ ದಿನ ಮೊಬೈಲ್ ತೂಪ.
ಅಲ್ಲೇ ಇಂದು ವ್ಯವಸ್ಥೆ ಕಣ್ಣನೆರ್ಲು ಬೆಲೆ ಪೋಪುನು ನಮ್ಮನೆ ಇಡೀ ದಿನ ಮೊಬೈಲ್ ಒತ್ತೊಂದು ಇಪ್ಪುನು ಎನ್ನು.
ಬೊಕ್ಕಂಜಿನ.
ಹಾ, ಬೊಕ ದಾಲ ಬೇಲೆ ಮೊಬೈಲ್.
ಎಂಚಿನ ಬೇಲೆ ಅಲ್ಪ ಪನ್ನ ಒಂಜಿ ಲಿಸ್ಟ್ ಕೊರ್.
ಮೊಬೈಲ್ ಒತ್ತುನ ಮಾತ್ರ ಲೀಸ್ಟ್ ಕೊರ್ರೆ ಆಪ್ಜವು ಎಲ್ಲೆಲ್ಲ ಬೇಲೆ.
ತಿನ್ಪುನ ಒರ್ಚಿನ ಮಾತ ಅವು ಇಲ್ಲ ಬೇಲೆ.
ಏ ಲಾಗಡ ಒಬ್ಬರ ಇಂಚಿನ ಯಾವ ಯಾರು ವೀಡಿಯೋ ಮಂತೊಂದುಲ್ಲ ತೆರೆದೇರು ಈ ಥರ ಏತ್ತಾಂಡು ಬಾಸನ ಯಾನ್ ಕಡೆ ವೀಡಿಯೋನೇ ಒಂದಿಚ್ಚಿ.
ನಾಲೆಜ್ ವಿಡಿಯೋ ಮಲ್ತಿದ್ದಿ ನಾಲೆಜ್ ನಿಕ್ಕ್ ಪನ್ನೆ ಬುದ್ಧಿ.
ಮಲ್ಲೇಜ್ ಸಜ್ಜಿಗೆ ತಿಂದೆಂಚಾಣಿರಿ ತಿನ್ನೋಲ್ಲ.
ಸಜ್ಜಿಗೆ ಸಜ್ಜಿಗೆ ಲೆಕ್ಕನೆ ಆಂಡ್ ಬೊಕ್ಕ ಎಂಜಿನ ಆಪಿನ ಬೇತೆ ದಾದ ಆಪಿನ ಸಜ್ಜಿಗೆ ಪೋದು ಇದು ಪಲಾವ್ ಯಾ ಪೊಯ್ ಬೇಟ. ನೀರು ಜಿಂಜಾನ.
ಲೇಟ್. ಏ ನೀರು ಜಿಂಜ ಒಂಜಿ ಬೆಲೆ ಒರಿನ ನೀರು ಜಿಂಜವನ ಪತ.
ರೈಟ್ ತಿರ್ತು.
ಚಾ ಪರ್ದಾಂಡು ಗೈಸ್. ಮೇರ್ ಪಿದಡಿಯರ್ ಪೋದ್ಲಾಂಡ್ ಎಂಗೆಲ್ಲ ಚುಮ್ಮಿಗೆ ಪಾಡ್ದಿಚ್ಚಿ ತಿನರೆ. ನೀವು ಕಾಂಡೆದ ವೆದರ್ ಒಂಥರ ಗಾಳಿ ಬರೊಂದುಂಡು, ಚಿಮ ಚಿಮ ಗಾಳಿ ಬೀಜೊಂದುಂಡು. ತುಲೆ ಚುಮ್ಮಿ ದಾದ ಮನ್ಪುನು. ಚುಮ್ಮಿ ಚುಮ್ಮಿ ಅಲ್ಲ ಕಾರ್ದು ಜೈಕ್ ತಿನಾರೆ ಪಾಡೋಡಿತ್ತೆ ಕೊಜಪ್ಪು ದೆತ್ತಿತ್ತೆ ಪಿದೈ. ಶೋಕುಂಡು ವೆದರ್, ಚಿಮ ಚಿಮ ಗಾಳಿ. ಹಾ ಹಾ ಲಾಗಿ ಅಂಚ. ಗೈಸ್, ನವಿಲ್ದ ಕಿನ್ನಿ ತುಲೆ ಮಸ್ತ್ ಉಂಡು. ಐಟ್ ನಾಲು ನೆಟ್ಟು ರಡ್ಡು ಆಜಿ ಕಿನ್ನಿ ಉಂಡು. ಪೋಂಡು. ಹಾಯ್ ಗೈಸ್, ಗಂಟೆ ಆತಂಡು ಪತ್ತಾತಜಿ. ಎಂಕಲ್ ಅಜ್ಜಿ ಅನ್ನ ಅಜ್ಜಿ ಮಾಮಿ ಇಡೆ ಪೋತೇರು, ಅಂಗನವಾಡಿ ಪೋಯೆರ್ ಶನಿವಾರ. ಇನಿ ಎಂಕಲ ರಜತೆ. ಅಂಚ ಯಾನ್ ಚೂರು ಪೊಲ್ಲರೆ ಉಂಡು, ಅಂಚ ಪೊಲ್ಲರೆ ಅಂದು ಕುಲೊಂದೆ. ಈ ಪೊನ್ನು ಬುಡ್ಪುಜಿ, ಐಕ್ ಮೊಬ ಮೊಬೈಲ್ ತೋಜಾವಡಿಗೆ ಇಜ್ಜಿಂಡ ಅಲ್ನೊಟ್ಟಿಗೆನೆ ಯಾನ್ ಕುಲೊನೋಡು. ಅಂಚ ಅಂಚ ಒಂಚೂರು ವಿಡಿಯೋ ಅನ್ಪುಗ ಅಂಡೆ, ವಿಡಿಯೋ ಅನ್ಪುಗ ಅನ್ನಾಗ ಒಂಚೂರು ಕುಲೊನೋಲು ಅಂಚ. ಸೊ ಮೊಕುಲು ಪೂರ ಬೇಲೆ ಪೋಯೆರ್, ಏರ್ಲ ಇಜ್ಜೆರ್ ಇತ್ತೆ, ಎಂಕಲೆ ರಡ್ಡ್ ಜನ. ಅಂಚಿಡ್ ಮಾಮೂಲ ಅಂಗಡಿ ಪೋಪೆ ಅಂದ್ ಪೋಯೆರ್. ಇತ್ತೆ ಗೊತ್ತಿಜ್ಜಿ ಅರ್ನ ಅರ್ನ ಕೆಲವರು ಅಂಗಡಿ ಪೋಪೆ ಅಂತ ಪೋಪೆರ್, ಸೀದಾ ಬೊಕ್ಕ ಇಡೆ ಪೋಪೆರ್, ಅಂಚಿ ಕೈ ಕಂಬ ಮಿನಿ ಪೋದು ಬರ್ಪೆರ್ ಅಂಚ. ಸೊ ಎಂಕುಲು ರಡ್ಡೆ ಜನ ಕುಲೋಂದ ಕುಂಟು ಮಿಷಿನ್ ಆತನ ಅಂತೂ ಓಡು ಆತ್ ಎಕಡ ಆದಿಜ್ಜಾಂಡ್ ಇತ್ತೆ ಆದಿಪ್ಪು. ಬಾಲೆಗ್ಲ ಶೀತ ಆತುಂಡು. ಎನ್ನ ತೆಮ್ಮ ಬೊಂತ್ ಒಂತೆ ಕಮ್ಮಿ ಉಂಡು ಇತ್ತೆ ಕೂಡ ಆಯುರ್ವೇದಿಕ್ ಮರ್ದ್ ಸ್ಟಾರ್ಟ್ ಮಂದೆ ಯಾನ್ ಕಮ್ಮಿ ಆವೊಂದಿಜ್ಜಿಂದ್ ಅಂಚ. ಓಕೆ, ಐಟು ಒಂತೆ ಓಕೆ. ಅಲೆಗಿನಿ ಶೀತ ಆತುಂಡು ಬಾಲೆಗ್. ಸೊ ಅಂಚ ಪೊಲ್ಲುಗ ಪೊಲ್ಲುದು ಬೊಕ್ಕ ತಿಕ್ಕುವೆ. ಖಾಟಿಕ್ಕಿ ಅಲ್ಲ ಇತ್ತೆ ಖಾಟಿಕ್ಕಿ. ಬಾಯ್ ಅಕ್ಕಿ, ಬಾಯ್ ಬಾಯ್. ಹಾಯ್ ಗೈಸ್, ಪೊಲ್ಲೊಂದಿತ್ತೆ. ಪೊಲ್ಲುನಾಗ ಒಂದು ಇಂಚಿನೆ ದಾದನ ಮಿಸ್ಟೇಕ್ ಬತ್ತುಂಡು ನಡುಟು. ಸೊ ಫುಲ್ ಮೆಜರ್ಮೆಂಟ್ ಪೂರ ಉದ್ದ ಬರೊಂದುಂಡು. ಅಂಚ ಟೀಚರ್ಡನೆ ಕೇನೋಡತೆ. ಅಂಚ ಐನ ದೆತ್ತದ ಬ್ಯಾಗ್ ತುಲ ಇದಿ. ಅಂಚ ವೀಡಿಯೋ ಎಡಿಟ್ ಮನ್ಪುಗ ಅಂದ್ ಬತ್ತು ಕುಲ್ಲಿಯ. ಕುಲ್ಲುನಾಗ ಪಿರಾಡಲ್ಲಿ ಪೊಣ್ ಬತ್ತಲು ಬತ್ತದ ಎಡಿಟ್ ಮಂತೆ ಆಂಡ್ ನನ ಉಂದೇ ವೀಡಿಯೋ ಅಂಚ ಐಕ್ ಎಂಡ್ ಮನ್ಪುಗ ಅಂದ್. ಸೊ ಅಮ್ಮ ನಿಕ್ಕಿ ನಿಕ್ಕಿ ಪಾಪ ಎಂಡಾಕ ವೀಡಿಯೋ ಎಂಡಾಕ ಕುಚ್ಚಿ. ಅಂಚ ಬಿಗ್ ಬಾಸ್ ಕೋಡೆ ಅಬಿಲ ಸ್ಪಂದನಲ್ಲ ಉಂದಾತಿನಿ ಬೊಕ ಕಳಪೆ ಗಿಲ್ಲಿಗ್. ಸೊ ಈ ಸರಿ ದಾದನ ಬಾರಿ ಗಿಲ್ಲಿಗ್ ಮಾತೆರ್ಲ ಅಪೋಸಿಟ್ ಉಲ್ಲೆರ್. ಬೊಕ್ಕ ನಮ್ಮ ರಕ್ಷಿತಾಲ ದಾದಂದು ಇಜ್ಜಿ ನಾಮಿನೇಷನ್ ಪೂರ. ಅಂಚ ತುಕ ಕ್ಲಾರಿಟಿ ತಿಕ್ಕು. ಇನಿ ಕಿಚ್ಚ ಸುದೀಪ್ ಸರ್ ಬರ್ಪೆರತೆ ಐಟ್. ಅಂಚ ಯಾನ್ ಪಾಡ್ದೆ ರಕ್ಷಿತಾಗ ಓಟು. ಕೋಡೆಗ್ ಲಾಸ್ಟ್ ಇಪ್ಪುಂಡು, ಏಪಲ ಫ್ರೈಡೇ ಇಪ್ಪುಂಡು ಓಟು ಪಾಡ್ರೆ. ಅಂಚ ನಿಕಲ್ನ ಪೂರ ಪಾಡ್ದರತೆ ಓಟು. ಸೊ ಈನಲಾಡ್ ನಮ್ಮ ಓಟ್ ಪಾಡ್ನ ಚಿಕ್ ಪಾಡೋಡು ರಕ್ಷಿತಾಗ್. ಸೊ ಹಾಂ, ತೂಕ ಏರಿ ಈ ವಾರೊಡು ಪಿದೈ ಬರ್ಪೆರ್ ಅಂತ ಗೊತ್ತಿಜ್ಜಿ. ಅವ್ಲ ಅಬಿಲ ಸ್ಪಂದನಲ ಕ್ಯಾಪ್ಟನ್ ಆತಿನಿ ಅಂಚ ನಮ್ಮ ಬೇ ಸ್ಪಂದನಗು ಪುಜ್ಜೊಲ ಅಲೆಗ್ ಕಾರ್ ಬೇನತೆ. ಅಂಚ ತೂಕ ದಾದ ಪೂರ ಆಪುಂಡೊಂದು. ಸೊ ಸುದೀಪ್ ಸರ್ ವೈಟ್ ಪೋ ಪೂರ ಕೇನ್ವೆರಂದು ತೂಕ. ಬೊಕ್ಕ ಇನಿ ದಾದನ ಗಲಾಟೆ ಉಂಡು ತೋಜೋ ತೋ ಉಂದೆಟ್ ಇನ್ಸ್ಟಾಗ್ರಾಮ್ ಬತ್ತುಂಡು ಇಂಚಿನಕ್ಕೆ ಇನಿತ್ತ ಇನಿತ್ತಾನೆ ಅವು ಕೋಡೆ ಇಜ್ಜಾಂಡ್. ಬೊಕ್ಕ ತೂಕ ದಾದಂತ. ನಮ್ಮ ಮೊಬೈಲ್ ಬಾರಿ ಸ್ಟಕ್ ಸ್ಟಕ್ ಆವೊಂದುಂಡು, ದಾದಂದು ಗೊತ್ತಿಜ್ಜಿ. ನಮ್ಮ ಮೊಬೈಲ್ ಈ ತಿಂಗೊಳ್ಳೆ ಕೈ ಕೊರೊಚ್ಚಿ, ಈ ತಿಂಗಳು ಪೂರ ಕೈ ಕೊರೊಂದುಂಡು ಅಂಚಾತುಂಡು. ಸೊ ಅವು ಕೆಲವರು ಸ್ಟೋರೇಜ್ ಫುಲ್ ಆಪುಂಡತೆ, ಎಂಕುಲು ವೀಡಿಯೋ ಮಂತ್ ಮಂತ್ ಸ್ಟೋರೇಜ್ ದೀಪತೆ, ಅಂಚಾದ್ ಅವು ಹ್ಯಾಂಗ್ ಪೂರ ಆಪುಂಡತೆ, ಡಿಲೀಟ್ ಮಂತುಂಡ ಸರಿ ಆಪುಂಡು. ಯಾನ್ ಪನ್ಲೆಕನೆ ಸ್ಟೋರೇಜ್ ಫುಲ್ ಆತೀನಿ, ವೀಡಿಯೋ ಅಡೆಗೆ ಸ್ಟಾಪ್ ಆಂಡ್. ಸೊ ಫುಲ್ ಡಿಲೀಟ್ ಮಂತೆ ಹೊರತ ವೀಡಿಯೋ. ಸೊ ಇನಿತ ವೀಡಿಯೋ ಇತ್ತೆ ನಿಕ್ಲೆಗ್ ಇಷ್ಟ ಆವೊಂದೆನ್ವೆ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಏರ್ ಪೂರ ಎನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಂಜಾರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್.